ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. Good evening everyone. ಇವತ್ತು ಈ ಜೆರ್ಸಿ ಲಾಂಚ್ ಒಂದು ಇವೆಂಟ್ ಬೆಂಗಳೂರಲ್ಲಿ ಮಾಡಬೇಕು ಅಂತ ಒಂದು ಡಿಸೈಡ್ ಮಾಡಿ, ಅದಕ್ಕೆ ನಾವು ಅನೇಕ ಸೆಲೆಬ್ರಿಟಿಗಳನ್ನ ಒಂದೇ ಕಡೆ ಸೇರಿಸಿ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ವಿ. ಇದಕ್ಕೆ ಮುಖ್ಯ ಅತಿಥಿಯಾಗಿ ನಮಗೆ ಮೊದಲನೇದಾಗಿ ನಾವು ಅಶ್ವಿನಿ ಮೇಡಮ್ ಹತ್ರ ಹೋದಾಗ she was very supportive. Ashwini ma'am, thank you and welcome for this jersey launch event. And ಇನ್ನೂ ಅನೇಕ ಗಣ್ಯರು ಬಂದಿದ್ದೀರಾ. ಸಾರಿ, ಆ್ಯಕ್ಚುಲಿ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಎಲ್ಲರನ್ನೂ ರಿಸೀವ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದೆ. ತಾರಮ್ಮ ಆಗಿರ್ಬೋದು, ಅನುಪ್ರಭಾಕರ್, Sudharani ಮ್ಯಾಮ್, ಪ್ಲೀಸ್ ನಿಮಗೂ ಕೂಡ welcome. ನಾವು ಇತ್ತೀಚೆಗೆ ಲಾಂಚ್ ಈವೆಂಟ್ ಕೂಡ ಮಾಡಿದ್ವಿ ಇಲ್ಲೇ ಶಾಂಗ್ರಿಲಾದಲ್ಲಿ. ಅದಾದಮೇಲೆ ಇದು ಸೆಕೆಂಡ್ ಇವೆಂಟ್ ಮಾಡ್ತಿರೋದು. ಇದಾದಮೇಲೆ ನೆಕ್ಸ್ಟು ನಾವು 26, 27 ದುಬೈನಲ್ಲಿ ಈ ಒಂದು ಲೀಗ್ನ ಮಾಡ್ತಿದ್ದೀವಿ ಇಂಡೋರ್ ಸ್ಟೇಡಿಯಂನಲ್ಲಿ. ಆ ಸ್ಟೇಡಿಯಂನಲ್ಲಿ ದುಬೈನಲ್ಲಿರುವಂಥ ಅತಿ ದೊಡ್ಡ ಇಂಡೋರ್ ಸ್ಟೇಡಿಯಂ ಆಗಿರುತ್ತೆ ಅದು. ಆ್ಯಂಡ್ ಅಲ್ಲಿ ಎಲ್ಲ ನಮ್ಮ ಪ್ಲೇಯರ್ಸ್ ಆಗಿರ್ಬೋದು, ಕ್ಯಾಪ್ಟನ್ಸ್ ಆಗಿರ್ಬೋದು, ಅಂಬಾಸಿಡರ್ಸ್, ಟೀಮ್ ಓನರ್ಸ್ ಎಲ್ಲರನ್ನೂ ಅಲ್ಲಿ ಕರ್ಕೊಂಡು ಹೋಗಿ 2 ದಿನ ಈ ಲೀಗ್ನ ಮಾಡ್ತಾ ಇರೋದು. ಅದಕ್ಕೆ ಅನೇಕ ಜನರು ಸಪೋರ್ಟಿವ್ ಆಗಿ ನಿಂತಿದ್ದೀರಾ. ಸೊ ಅವ್ರದ್ದೆಲ್ಲರದೂ ಒಂದೊಂದಾಗಿ ಇಂಟ್ರೊಡಕ್ಷನ್ ಕೊಡ್ತೀವಿ. And once again thank you for everyone for coming for this evening jersey launch event.